ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ ಇವತ್ತಿನ ವಿಡಿಯೋ ರಜೆ ಪತ್ರ ವಿಡಿಯೋ. ನಿಮಗೂ ಕೂಡ ಈ ವಿಡಿಯೋ ಇಷ್ಟವಾದರೆ, ಹಾಗೆ ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ, ಹಾಗೆ ಪ್ಲೀಸ್ ಸಮ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಕಮೆಂಟ್ ಮೂಲಕ ಏನಿತರ ವಿಡಿಯೋಗಳು ಬೇಕಿದ್ರೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ರಜೆ ಪತ್ರ ವಿಡಿಯೋ ನೋಡೋಣ ಬನ್ನಿ. ದಿನಾಂಕ ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬರೆಯುತ್ತಿರುವಂಥ ಪತ್ರ ಇದಾಗಿದೆ. ಇವರಿಂದ ಅಂದರೆ ನಾ ನಾನು ಬರೀತಿರುವಂಥ ನನ್ನ ಹೆಸರನ್ನು ಹಾಕಬೇಕು. ನಾನು ಕೀರ್ತಿನ ಬಾಗೇವಾಡಿಯಿಂದ ಬರೀತಾ ಇದ್ದೀನಿ. ನಾನು ಓದ್ತಾ ಇರೋದು ಎಂಟನೇ ತರಗತಿ, ಧಾರವಾಡ ಮಾನ್ಯರೇ. ವಿಷಯ: ನಮ್ಮ ಚಿಕ್ಕಮ್ಮನ ಮದುವೆಗೆ ಹೋಗಲು ಎರಡು ದಿನ ರಜಾ ಕೋರಿ. ವಿಷಯ ಏನಂದರೆ, ನಮ್ಮ ಚಿಕ್ಕನ ಮದುವೆ ಚಿಕ್ಕಮ್ಮನ ಮದುವೆಗೆ ಹೋಗ್ತಾ ಇದ್ದೀನಿ, ಎರಡು ದಿನ ರಜೆ ಬೇಕು. ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ನನ್ನ ಚಿಕ್ಕಮ್ಮನ ಮದುವೆಗೆ ನಮ್ಮ ಮನೆಯಲ್ಲಿ ಎಲ್ಲರೂ ಹೋಗುತ್ತಿದ್ದಾರೆ. ಆದ ಕಾರಣ ನಾನು ಅವರ ಜೊತೆ ಹೋಗಲು ನನಗೆ ದಿನಾಂಕ ಏಳು ಮತ್ತು ಒಂಬತ್ತರಂದು ಎರಡು ದಿನ ಮಟ್ಟಿಗೆ ರಜೆ. ದಯವಿಟ್ಟು ಮೇಲ್ಕಾಣಿಸಿದ ಎರಡು ದಿನಗಳಿಗೆ ರಜೆಯನ್ನು ನೀಡಬೇಕೆಂದು ವಿನಂತಿಸುತ್ತೇನೆ. ನಮಸ್ಕಾರಗಳೊಂದಿಗೆ ತಮ್ಮ ವಿಧೇಯ ವಿದ್ಯಾರ್ಥಿ ಕೆ ಎನ್ ಬಿ ಕೀರ್ತಿನ ಬಾಗೇವಾಡಿ. ನಿಮಗೂ ಕೂಡ ಇವತ್ತಿನ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.